ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ಆದಿಕಾಂಡ ಮೂವತ್ತ ಎರಡನೇ ಅಧ್ಯಾಯ ಐದರಿಂದ ಹತ್ತನೇ ವಚನವನ್ನ ನಾವು ಧ್ಯಾನ ಮಾಡೋಣ. ಅವನಿಗೆ ಎತ್ತು, ಕತ್ತೆ ಮುಂತಾದ ಪಶುಗಳ ಹಿಂಡುಗಳು, ದಾಸ ದಾಸಿ ಜನವು ಉಂಟಾದವು. ತಮ್ಮ ದಯವಿರಬೇಕೆಂದು ಪ್ರಭುಗಳಿಗೆ ತಿಳಿಸುವುದಕ್ಕೆ ನಮ್ಮನ್ನು ಕಳುಹಿಸಿದ್ದಾನೆಂದು ಹೇಳಿರಿ ಅಂದನು. ತರುವಾಯ ಆ ದೂತರು ಯಾಕೋಬನ ಬಳಿಗೆ ತಿರುಗಿ ಬಂದು, ನಾವು ನಿನ್ನ ಅಣ್ಣನಾದ ಏಸಾವನ ಹತ್ತಿರಕ್ಕೆ ಹೋಗಿ ಬಂದಿದ್ದೇವೆ, ಅವನು ನಾನೂರು ಜನರ ಸಮೇತ ನಿನ್ನನ್ನು ಎದುರುಗೊಳ್ಳುವುದಕ್ಕೆ ಬರುತ್ತಾನೆಂದು ಹೇಳಿದಾಗ ಯಾಕೋಬನಿಗೆ ಬಹು ಭಯವು ಕಳವಳವು ಉಂಟಾದವು. ಅವನು ತನ್ನೊಂದಿಗಿದ್ದ ಜನರನ್ನು, ಕುರಿ, ದನ, ಒಂಟೆಗಳನ್ನು ಎರಡು ಪಾಳೆಯ ಮಾಡಿ, ಏಸಾವನು ಒಂದು ಪಾಳೆಯದ ಮೇಲೆ ಬಿದ್ದರೂ ಮತ್ತೊಂದು ಪಾಳೆಯು ತಪ್ಪಿಸಿಕೊಂಡು ಹೋಗುವುದು ಅಂದುಕೊಂಡನು. ಇದಲ್ಲದೆ ಅವನು ದೇವರನ್ನು ಪ್ರಾರ್ಥಿಸಿ, ಯೆಹೋವನೇ, ನನ್ನ ತಂದೆ ತಾತಂದಿರಾದ ಇಸಾಕ ಅಬ್ರಹಾಮರ ದೇವರೇ, ಸ್ವದೇಶಕ್ಕೆ ಬಂಧುಗಳ ಬಳಿಗೆ ತಿರುಗಿ ಹೋಗಬೇಕೆಂದು ನನಗೆ ಆಜ್ಞಾಪಿಸಿ ನಿನಗೆ ಒಳ್ಳೆಯದನ್ನು ಮಾಡುವೆನೆಂದು ನನಗೆ ವಾಗ್ದಾನ ಮಾಡಿದವನು ನೀನೇ ಅಲ್ಲವೇ? ನೀನು ನಿನ್ನ ದಾಸನಾದ ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ನಿನ್ನ ವಾಗ್ದಾನವನ್ನು ನೆರವೇರಿಸಿದೆಯಲ್ಲ, ನಾನು ಅದಕ್ಕೆ ಕೇವಲ ಅಪಾತ್ರನಾಗಿದ್ದೇನೆ. ನಾನು ಮೊದಲು ಈ ಯೋರ್ದನ್ ನದಿಯನ್ನು ದಾಟಿದಾಗ ನನಗೆ ಕೋಲು ಮಾತ್ರವೇ ಇತ್ತು, ಈಗ ಎರಡು ಪಾಳೆಯಗಳಿಗೆ ಒಡೆಯನಾಗಿದ್ದೇನೆ. ಈಗ ಇಲ್ಲಿ ಏಸಾವನ ಬಳಿಗೆ ತನ್ನ ಸೇವಕರನ್ನ ಕಳಿಸಿದಾಗ ಏಸಾವನಿಗೆ ಈ ವಿಷಯ ತಿಳಿದು ಅವನು ನಾನೂರು ಜನರ ಸಂಗಡ ಯಾಕೋಬನನ್ನು ಎದುರುಗೊಳ್ಳುವುದಕ್ಕೆ ಬರ್ತಾನೆ. ಈ ಸೇವಕರು ಬಂದು ಆ ವಿಷಯ ಯಾಕೋಬನಿಗೆ ತಿಳಿಸಿದಾಗ ಇವನಿಗೆ ಭಯ ಆಗುತ್ತೆ. ತಕ್ಷಣ ಇವನು ಏನ್ ಮಾಡ್ತಾನೆ, ಆ ಇವನಿಗೆ ಇದ್ದಂತಹ ಪಾಳೆಯವನ್ನ, ಒಂಟೆ, ಎತ್ತು, ಕುರಿ ಏನೇನಿದೆಯೋ ಅದನ್ನೆಲ್ಲ ಎರಡು ವಿಭಾಗ ಮಾಡಿ, ಮೊದಲು ಒಂದು ಪಾಳೆಯ ಹೋಗ್ರಿ, ಆ ಒಂದು ಗುಂಪು ಹೋಗ್ರಿ, ಒಂದು ವೇಳೆ ಅವನು ಏನಾದ್ರೂ ಅದನ್ನ ಒಡೆದು ಆ ಬಡಿದ್ರೆ ನನಗೆ ಅಟ್ಲೀಸ್ಟ್ ಇನ್ನೊಂದು ಗುಂಪು ಇರುತ್ತೆ ಎಂಬುದಾಗಿ ಅವನು ಯೋಚನೆ ಮಾಡ್ತಾನೆ. ಆದ್ರೆ ಅದು ಮಾಡೋದು ಮಾತ್ರ ಅಲ್ಲ, ಅವನೇನ್ ಮಾಡ್ತಾನೆ, ದೇವರ ಹತ್ರ ಪ್ರಾರ್ಥನೆ ಮಾಡ್ತಾನೆ.
ನನ್ನ ತಂದೆ ತಾತಂದಿರ ದೇವರೇ, ಅಬ್ರಾಮ್ ಈಸಾಕರ ದೇವರೇ, ನೀನೇ ನನಗೆ ಹೇಳ್ದಲ್ಲ ಹೋಗುವಂತ, ಈಗ ಈ ತರ ಆಗ್ತಾ ಇದೆ, ನಾನು ಏನ್ ಮಾಡೋದು? ನಾನು ಆ್ಯಕ್ಚುಲಿ ಒಂದೇ ನನ್ನ ಹತ್ರ ಇದ್ದಿದ್ದು ಒಂದೇ ಕೋಲು ಈ ಜಾಗಕ್ಕೆ ಬರ್ಬೇಕಾದ್ರೆ, ಈಗ ನಾನು ಎರಡು ಪಾಳೆಗಳಿಗೆ ಒಡೆಯನಾಗಿದ್ದೇನೆ, ಇದು ಯಾವುದಕ್ಕೂ ನನಗೆ ಆ ಅರ್ಹತೆ ಇಲ್ಲ, ನಾನು ಅಪಾತ್ರನಾಗಿದ್ದೇನೆ ಅಂತೇಳಿ ಅವನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾನೆ. ಅಲ್ಲಿ ದೇವರು ಏನು ಉತ್ತರ ಕೊಡ್ತಾರೆ ಅನ್ನೋದನ್ನು ನಾವು ನೋಡ್ತೇವೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಮ್ಮ ಜೀವನದಲ್ಲಿ ನಾವು ಎಷ್ಟು ತಪ್ಪು ಮಾಡಿದ್ದೀವಿ, ಆದರೆ ಎಷ್ಟು ಒಳ್ಳೆಯದನ್ನು ನಾವು ಅನುಭವಿಸಿದ್ದೇವೆ. ಆದರೆ ದೇವರು ಕೃಪೆಯುಳ್ಳ ದೇವರಾಗಿದ್ದಾರೆ. ನಿಮಗೇನು ಸಮಸ್ಯೆಯಿಂದ ನೀವು ಭಯ ಕಳವಳಕ್ಕೊಳಗಾಗಿದ್ದೀರೋ ಗೊತ್ತಿಲ್ಲ, ಅದು ಫ್ಯಾಮಿಲಿಯಲ್ಲಿರ್ಬೋದು, ಕೆಲಸದಲ್ಲಿರ್ಬೋದು, ಬಿಸ್ನೆಸ್ಸಲ್ಲಿರ್ಬೋದು, ಅಥವಾ ಸೇವೆಯಲ್ಲಿರ್ಬೋದು. ಆದರೆ ದೇವರು ವಾಗ್ದಾನವನ್ನು ಇಡಿರಿ, ದೇವ್ರ ಹತ್ರ ನೀವು ತಗ್ಗಿಸ್ಕೊಳ್ರಿ. ದೇವರೇ, ನಾನು ಯಾವುದಕ್ಕೂ ಪಾತ್ರನಲ್ಲ. ದೇವ್ರ ಹತ್ರ ಜಗಳ ಆಡಬೇಡಿ, ತಗ್ಗಿಸ್ಕೊಳ್ರಿ, ಆತನ ವಾಗ್ದಾನವನ್ನ ಹಿಡೀರಿ. ನೀವೆಲ್ಲೇ ಮೆಸ್ ಮಾಡಿರ್ಬೋದು, ಮಿಸ್ಟೇಕ್ ಆಗಿರ್ಬೋದು, ನೀವೆಲ್ಲೇ ನಿಮ್ಮ ಜೀವಿತವನ್ನ ಅಸ್ತವ್ಯಸ್ತ ಮಾಡ್ಕೊಂಡಿರ್ಬೋದು, ಆದ್ರೆ ಆತನ ವಾಗ್ದಾನಗಳನ್ನ ನೀವು ಹಿಡಿಯುವಾಗ ದೇವರು ಕರುಣೆಯುಳ್ಳ ದೇವರು ಕರುಣೆ ತೋರಿಸ್ತಾರೆ. ನೋಡಿ, ಇವನು ಏಸಾವನಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಯಾಕೋಬನು ಮೂರು ಹೆಂಡತಿಯರನ್ನ ಬಿಟ್ಟು ಬಿಡ್ತಾನೆ, ರಾಹೇಲನ್ನು ಮಾತ್ರವೇ ತನ್ನ ಬಳಿಯಲ್ಲಿ ಇಟ್ಕೊಳ್ತಾನೆ. ಇಲ್ಲಿಯೂ ಯಾಕೋಬನು ಸ್ವಾರ್ಥತೆ ಉಳ್ಳವನಾಗಿರ್ತಾನೆ. ಬೇರೆಯವರು ಸಾಯ್ಲಿ ಬಿಡು, ನನ್ನ ಪ್ರಿಯಳು ಮಾತ್ರ ನನ್ನ ಜೊತೆ ಇರ್ಲಿ ಎಂಬಂತೆ ಇವನಿಗೆ ಒಂದು ಸ್ವಾರ್ಥತೆ ಗುಣ ಇಲ್ಲಿನೂ ಇರ್ತದೆ ನೋಡ್ರಿ. ಆದ್ರೂ ಸಹ ದೇವರವನ್ನ ಪ್ರೀತಿ ಮಾಡ್ತಾರೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಾವು ಯಾರು ಅಷ್ಟೇ ದೇವರ ಒಂದು ಒಳ್ಳೆತನಕ್ಕೆ ನಮ್ಗೆ ಯಾರಿಗೂ ಅರ್ಹತೆ ಇಲ್ಲ. ಹೀಗಾಗಿ ನಾನು ಇದು ಮಾಡಿದೆ, ನಾನು ಅದು ಮಾಡಿದೆ, ನಾನು ಹಂಗೆ ನಡೆದೆ, ನಾನು ಹಿಂಗೆ ನಡೆದೆ ಅಂತ ನಾವು ಯಾರು ಹೇಳ್ಕೊಳಕ್ಕಾಗಲ್ಲ. ಇವತ್ತೇನೇ ಒಳ್ಳೇದಾಗಿದ್ರು ನಮ್ಮೆಲ್ರಿಗೂ ಅದು ದೇವರ ಕೃಪೆ, ದೇವರ ಪ್ರೀತಿ. ಆತ ಮುಂದೆ ತಗ್ಗಿಸ್ಕೊಳ್ಳಿ. ಎಂಥ ಸಮಸ್ಯೆ, ಎಂಥ ಭಯ ಕಳವಳ ಇದ್ರು ನಿಮ್ಮನ್ನು ಅವರು ಬಿಡುಗಡೆ ಮಾಡ್ತಾರೆ. ಅವ್ರ ಹತ್ರ ಹೇಳಿ, ನಿಮ್ಮ ಮನೆ ನೋಡ್ರಿ, ನಿಮ್ಮ ಮನೇಲಿರುವಂಥ ವಸ್ತುಗಳು ನೋಡಿ, ನಿಮ್ಮ ಮಕ್ಕಳು ನೋಡಿ, ಮಕ್ಕಳು ಎಜುಕೇಶನ್ ನೋಡಿ, ನಿಮ್ಮ ಲೆವೆಲನ್ನು ನೀವು ನೋಡಿದಾಗ, ಅಪ್ಪ ಇದು ಯಾವುದಕ್ಕೂ ನಾನು ಯೋಗ್ಯನಲ್ಲ, ಇದೆಲ್ಲ ನಿನ್ನ ಕೃಪೆ ದೇವರೇ ಎಂಬುದಾಗಿ ನೀವು ಹೇಳುವಾಗ ಖಂಡಿತವಾಗಿ ದೇವರು ನಿಮ್ಮ ಪ್ರಾಬ್ಲಮನ್ನ ಸಾಲ್ವ್ ಮಾಡ್ತಾರೆ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಈ ವಾಕ್ಯದ ಮೂಲಕ ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನನಗೆ ಗೊತ್ತಿಲ್ಲ ಸ್ವಾಮಿ, ಇವತ್ತು ಯಾರು ಕಳವಳಕ್ಕೊಳಗಾಗಿದ್ದಾರೋ, ಯಾರು ಭಯದಿಂದ ಕೂಡಿದ್ದಾರೋ, ಆದ್ರೆ ನಿನ್ನ ಮುಂದೆ ಅವರು ತಗ್ಗಿಸಿಕೊಳ್ಳುವಾಗ ಅವ್ರಿಗೊಂದು ಅದ್ಭುತ ಮಾಡು. ಯಾಕೋಬನಿಗಿದ್ದಂಥ ಕಳವಳ ಭಯದಿಂದ ತಪ್ಪಿಸಿದಂಥ ದೇವರು ಈ ಮಕ್ಕಳನ್ನ ತಪ್ಪಿಸು, ಇವರನ್ನ ದೇವರೇ ನೀನು ಬಲಪಡಿಸು. ದೇವರೇ ಸ್ವಾಮಿ, ನಿನ್ನ ವಾಗ್ದಾನಗಳನ್ನಿಟ್ಟು ಅವ್ರು ಪ್ರಾರ್ಥಿಸುವಾಗ ಅವ್ರಿಗೆ ಅದ್ಭುತ ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಒಳ್ಳೆ ಆರೋಗ್ಯ ನಿಮಗಿರಲಿ, ಮಾತ್ರವಲ್ಲದೆ ಸ್ವರ್ಗದ ಆನಂದ ನಿಮ್ಮ ಇಡೀ ಕುಟುಂಬವನ್ನ ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.